GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಶ್ರಿಯಂ ದೇವೀಮುಪಹ್ವಯೇ ಶ್ರೀರ್ಮಾ ದೇವಿ ಜುಷತಾಂ ಶಾಂ ಸೋಸ್ಮಿತಾಂ ಹಿರಣ್ಯಪ್ರಾಕಾರಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿಹೋಪಹ್ವಯೇ. ಶ್ರಿಯಂ ಪ್ರಪದ್ಯೆ ಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ವೃಣೇ. ಆದಿತ್ಯವರ್ಣೇ ತಪಸೋऽಭಿಜಾತೋ ವನಸ್ಪತಿಸ್ತವ ವೃಕ್ಷೋ ರವಿತ್ವಃ. ತಸ್ಯ ಫಲಾನಿ ತಪಸಾನುಗಂತು ಮಾಯಾಂತರಾಯಾಶ್ಚ ಬಾಹ್ಯಾಃ ಲಕ್ಷ್ಮೀಃ. ಉಪೈತು ಮಾಂ ದೇವ ಸ ನಃ ಕೀರ್ತಿಶ್ಚ ಮಣಿನಾ ಸಹ. ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರೇऽಸ್ಮಿನ್ ಕೀರ್ತಿವೃದ್ಧಿಂ ದದಾತು ಮೇ. ಶುಕ್ತಿಕಾಸಾಮಲಾಂ ಜ್ಯೇಷ್ಠಾಮಲಕ್ಷ್ಮೀಂ ನಾಶಯಾಮ್ಯಹम्.
ಮತ್ತೊಬ್ಬರು ಇರ್ಬೋದು. ಆದರೂ ನಾವೆಲ್ಲರೂ ಸಮಾನರು. ಈ ಒಂದು ಸಮಾಜದಲ್ಲಿ ಆ ಒಂದು ನಾವು ದೃಷ್ಟಿಕೋನವನ್ನು ಬೆಳೆಸ್ಕೋಬೇಕು. ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಂದ್ರೆ ನೆಮ್ಮದಿ, ಶಾಂತಿ, ಹಣ ಅಲ್ಲ. ನಾವು ಆರ್ಯವೈಶ್ಯ ಸಂಪ್ರದಾಯದವರು ಯಾವಾಗಲೂ ಕೊಡುಗೆದಾನಿಗಳು. ನಾವು ಬರೀ ನಮ್ಮ ಸಮಾಜಕ್ಕೆ ಕೊಟ್ಟಿಲ್ಲ, ಈ ಇಡೀ ಏನಂತಾರೆ ಇನ್ನು ಉಳಿದ ಸಮಾಜಗಳು, ನಮ್ಮ ಊರಿನ ಬೆಳವಣಿಗೆ ಇರ್ಬೋದು, ನಮ್ಮ ಏನಂತಾರೆ ದೇಶದ ಬೆಳವಣಿಗೆ ಇರ್ಬೋದು, ಅನೇಕ ರೀತಿಯಲ್ಲಿ ನಾವು ಕಾಂಟ್ರಿಬ್ಯೂಷನ್ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ಎಲ್ಲ ಕ್ಷೇತ್ರಗಳಲ್ಲಿ ಈ ಒಂದು ಯುಗದಲ್ಲಿ ನಾವೇನು ಕಾಣ್ತಾ ಇದ್ದೀವಿ, ಈಗ ಡಿಜಿಟಲ್ ಯುಗ ಇದೆ. ಈಗ ನಮ್ಮ ಮೊನ್ನೆ ಚಕ್ರವರ್ತಿ ಸೂಲಿಬೆಲೆ ಅವರು ಬಂದಿದ್ರು, ಅವರೊಂದು ಮಾತು ಹೇಳಿದ್ರು. ಏನಂತ ಹೇಳಿದ್ರು? ಈಗ ಒಂದು ಅಭಿವೃದ್ಧಿ ಪರ್ವ ನಡೀತಾ ಇದೆ ಭಾರತದಲ್ಲಿ. ಅನೇಕ ಚಾಲೆಂಜಸ್ ಇದ್ದಾವೆ. ಆ ಚಾಲೆಂಜಸ್ ಗಳನ್ನ ನಾವು ಸ್ವೀಕರಿಸಬೇಕು, ನಾವು ಮುಂದುವರಿಬೇಕು, ಬೆಳಿಬೇಕು ಅಂತ ಮಾತನ್ನ ಹೇಳಿದ್ರು. ಆ ಚಾಲೆಂಜ್ ಅನ್ನು ನಾವೆಲ್ಲ ಸ್ವೀಕರಿಸಬೇಕು. ಈ ಪ್ರತಿಯೊಂದು ಒಂದು ಕಾಲದಲ್ಲಿ, ಆ ಕಾಲದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಗಳಲ್ಲಿ ನಮ್ಮ ಆರ್ಯವೈಶ್ಯ ಸಮಾಜ ಎದ್ದು ನಿಂತ್ಕೊಂಡು ಆ ಒಂದು ಪರಿಸ್ಥಿತಿಗಳನ್ನ ಎದುರಿಸಿ ಗೆಲ್ಲಬೇಕು.
ಬೊಮ್ಮನಹಳ್ಳಿ ಅಂದ ತಕ್ಷಣ ನಮಗೆ ನೆನಪಾಗೋದು ನಾರಾಯಣ ದೇವರ ಕೆರೆ ಅಂತೇಳಿ. ಮೂಲತಃ ಅಲ್ಲಿಂದ ಬಂದವರು ನೀವು. ಹೆಂಗಣ್ಣ, ಅದ್ರದ್ದು ಇತಿಹಾಸ ಏನಣ್ಣ?
ಇತಿಹಾಸ ಅಂದ್ರೆ ನಾವು ಇಲ್ಲಿ ಬಂದ ಮೇಲೆ ಹುಟ್ಟಿವಿ. ನಾವು ಅದರ ಬಗ್ಗೆ ಕೇಳಿದ್ದು ಹೇಳಿದ್ದು ನಮ್ಮ ತಂದೆಯವರಲ್ಲಿದ್ರು.
ಅದೇ ಹೇಳ್ತಾರೆ.
ಎಂ.ಪಿ. ಪ್ರಕಾಶ್ ಅವ್ರ ತಂದೆಯವರಲ್ಲಿದ್ರು. ಅದು ಬಹಳ ಪ್ರಸಿದ್ಧಿಯಾದಂತ ಊರು ಯಾವುದು ನಾರಾಯಣ ದೇವರ ಕೆರೆ. ಹೊಸಪೇಟೆಗಿಂತನೂ ಉತ್ತಮವಾಗಿತ್ತಂತ ರಸ್ತೆಗಳು, ವಿಷಯಗಳು, ಅಲ್ಲಿ ಜನ, ಮತ್ತೆ ಎಲ್ಲ
ಈಗಿನ ಹೊಸಪೇಟೆಗಿಂತಲೂ ಬಹಳ ಚೆನ್ನಾಗಿತ್ತ?
ಬಹಳ ಚೆನ್ನಾಗಿತ್ತು ಅದು. ಅಲ್ಲಿ ಎಲ್ಲ ಜನಾಂಗದವರು ಹೊಂದ್ಕೊಂಡು ಜೀವನ ಮಾಡ್ತಾ ಇದ್ವಿ. ಈ ತುಂಗಭದ್ರಾ ನದಿ ಡ್ಯಾಮ್ ಕಟ್ಟಿದ ಮೇಲೆ ಅದು ಮುಳುಗಡೆ ಆಯ್ತು. ಜನರಲ್ಲಿ ಏನ್ ಭಾವನೆ ಇತ್ತು ಅಂದ್ರೆ, ಸುಳ್ಳು ಹೇಳ್ತಾರೆ, ಮುಳುಗಡೆ ಆದ್ರೂ ಕೂಡ ಏನೂ ಆಗಲ್ಲ, ನಾವು ಮತ್ತೆ ಅಲ್ಲಿಗೆ ಹೋಗ್ಬೋದು, ಮುಳುಗಡೆ ಆಗಲ್ಲ ಅಂತ ಇದ್ದು ಇದನ್ನು ಹೊಸ್ಲಿವರೆಗೂ ನೀರು ಬರೋವರೆಗೂ ಜನ ಇದ್ದು ಆಮೇಲೆ ಬಿಟ್ಟು ಬಂದಾರೆ.
ಹೋಗ್ತೀವಿ. ಹಾ ಹಾ ಹಾ
ಬಹಳ ಜನ ಇದು ಮರಮನಹಳ್ಳಿ, ಹೊಸಪೇಟೆ, ಕಂಪ್ಲಿ, ಮತ್ತೆ ಆ ಕಡೆ ಕೆಲವು ಕಡೆ ಹಳ್ಳಿಗಳಿಗೆ, ಇಲ್ಲಿ ಹಗರಿಬೊಮ್ಮನಹಳ್ಳಿಗೂ ಮರಮನಹಳ್ಳಿಗೂ ಬಹಳ ಜನ ಬಂದಾರೆ. ನಮ್ಮ ತಂದೆಯವರೆಲ್ಲ ಇದನ್ನ ಪ್ರಿಫರ್ ಮಾಡಿದ್ರು ಇಲ್ಲಿ ಬರಕ್ಕೆ.
ಹಗರಿಬೊಮ್ಮನಹಳ್ಳಿ.
ಎಂ.ಪಿ. ಪ್ರಕಾಶ್ ಅವ್ರ ತಂದೆಯವರು, ನಮ್ಮವರು, ಇವರ ನಮ್ಮ ನಾಗರಾಜ್ ಅವರ ತಂದೆಯವರು ಇಲ್ಲಿ ಬರಕ್ಕೆ ಪ್ರಿಫರ್ ಮಾಡಿದ್ರು. ಆವಾಗ ಇಲ್ಲಿದ್ದ ಯಾಗಂಟಿ ಅಂತ ಏನು DC ಇದ್ರಲ್ಲ, ನೀರಾವರಿ ಜಾಗಕ್ಕೆ ಹೋಗ್ರಿ, ತುಂಗಭದ್ರಾ ನೀರಾವರಿ ಭೂಮಿಗಳು ಕೊಡ್ತೀವಿ ನಿಮ್ಗೆ ಅಂದ್ರೆ, ಇಲ್ಲ ನಮ್ಗೆ ಇದೇ ಬೇಕು ಅಂದ್ರೆ, ಅದು ಇಲ್ಲಿ ಸುಖವಾಗಿದ್ದೀವಿ ನಾವು ಅಂತ ಇಷ್ಟ ಹೇಳ್ಬೋದು. ಇಲ್ಲಿ ಬಂದ ಮೇಲೆ ನಾವು ಅಲ್ಲಿದ್ದ ಅಮ್ಮನ ವಿಗ್ರಹ ಈಗ ನಾರಾಯಣ ದೇವರ ಕೆರೆಯಲ್ಲಿದೆ, ಲೋಕಪ್ಪನವರಲ್ಲಿ ಇದೆ.
ಹಾ ಹಾ ಹಾ
ನಾವು ನೋಡಿ ಬಂದೀವಿ. ಅದಕ್ಕಿಂತ ಅದೇ ರೀತಿಯಲ್ಲಿ ಅದಕ್ಕಿಂತ ಸುಂದರವಾದಂತ ಇದನ್ನು ಮಾಡಿದ್ವಿ. ನಾನು ಕೂಡ ಇಲ್ಲಿ ಒಂದು 2 ವರ್ಷ ಅಧ್ಯಕ್ಷ ಆಗಿದ್ದೆ. ಆವಾಗೇ ಈ ದೇವಸ್ಥಾನ ಆಯಿತು. ಆವಾಗೇ ಸಂಪನ್ಮೂಲ ಕಡಿಮೆ. ಜನರ ಹತ್ರ ಮನೆ ಮನೆಗೆ ಹೋಗಿ ಕನಿಕಾ ಪರಮೇಶ್ವರಿ ಜಯಂತಿ ಮಾಡಕ್ ದುಡ್ಡು ಕೇಳಕ್ಕೆ ಕಷ್ಟ ಆಗ್ತಾ ಇತ್ತು. ಈಗ ಸಂಪನ್ಮೂಲನೂ ಚೆನ್ನಾಗಿದೆ, ನಮ್ಮವರು ಬಹಳ ಚೆನ್ನಾಗಿದ್ದಾರೆ. ಆಮೇಲೆ ಕೊಡುವಂತ ಹೃದಯ ಇದೆ.
ಹ್ಮ್ ಹ್ಮ್
ನಾವು ಕೇಳಿದ ಕೂಡಲೇ ನಾನ್ ಕೊಡ್ತೀನಿ, ನಾನ್ ಕೊಡ್ತೀನಿ ಅನ್ನಂತ ಒಂದು ಪೈಪೋಟಿ ಇದೆ ಅಂದ್ರೆ ತಪ್ಪಾಗಲ್ಲ ಏನ್ರಿ ಸ್ವಲ್ಪ? ಒಟ್ಟು ನಾವು ಕೇಳಬೇಕು, ನಮ್ಮ ಕಾರ್ಯಕ್ರಮಗಳನ್ನ ನಾವ್ ಇಷ್ಟು ನೀಟಾಗಿ ಮಾಡ್ತೀವಿ ಅಂತ ತೋರಿಸ್ಬೇಕು. ನಮ್ಮ ಕಾರ್ಯಕ್ರಮ ನಾವು ಮಾಡ್ತೀವಿ, ಆ ಕಾರ್ಯಕ್ರಮದ
ಆಮೇಲೆ ಈ ಊರಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಾಗಲಿ, ಸಾಮಾಜಿಕ ಕಾರ್ಯಕ್ರಮಗಳಾಗಲಿ, ಕ್ರೀಡಾ ಕಾರ್ಯಕ್ರಮಗಳಾಗಲಿ, ಎಲ್ಲವಕ್ಕೂ ನಿಮ್ಮ ಸಮಾಜದಿಂದ ಅನೇಕ ದೇಣಿಗೆಗಳನ್ನು ಕೊಡ್ತಾ ಇದೆ.
ನಮ್ಮ ಸಮಾಜ. ಈಗ ಮತ್ತೆ ಕಾಲೇಜು, ಆಸ್ಪತ್ರೆ, ಸ್ಮಶಾನ, ಗರಡಿ ಮನಿ ಎಲ್ಲದೂ ನಮ್ಮವರೇ ಕೊಟ್ಟಾರ, ನಮ್ಮ ದೊಡ್ಡಪ್ಪರೇ ಕೊಟ್ಟಾರ. ಆ ಹೂವಿನ ಹಡಗಲಿಯಲ್ಲಿ ನಮ್ಮ ತಂದೆಯವರು ಕೊಟ್ಟಿದ್ದಾರೆ ಎಲ್ಲ.
ಅವ್ರ ಹೆಸರೇನಣ್ಣ? ಹೂವಿನ ಹಡಗಲಿ ಕೊಟ್ಟ.
ಹೂವಿನ ಹಡಗಲಿ ಭಾಗ್ಯಮ್ಮ ಕಾಲೇಜು ನಮ್ಮ ತಾಯಿ ಹೆಸರಿನಲ್ಲಿದೆ. ಪಂಪಪತಪ್ಪ ಕಾಲೇಜ್ ಅಂತ ಹೈಸ್ಕೂಲ್ ಇದೆ. ನಮ್ಮ ಜಗನ್ನಾಥ ಲೈಬ್ರರಿ ಕೊಟ್ಟಾರೆ. ಆಸ್ಪತ್ರೆಗೆ ಜಾಗ ಕೊಟ್ಟಾರೆ. ನಮ್ಮ ಅಣ್ಣವರು, ನಮ್ಮಪ್ಪ ಅವರೆಲ್ಲ.
ಹಡಗಲಿಯಲ್ಲಿ.
ವಿನೋಬ ಭಾವೆ ಅವರು ಬಂದಾಗ ಅಯ್ಯೋ 10 ಎಕರೆ ಭೂಮಿ ಕೊಟ್ಟಾರೆ ನಮ್ಮ ತಂದೆಯವರು.
ಹೌದು ಹೌದು.
ಭೂದಾನ ಚಳವಳಿ ಕೊಟ್ಟಿದ್ದಾರೆ.
ಭೂದಾನ ಚಳವಳಿ. ನಿಮ್ಮ ತಂದೆಯವರು?
ನಮ್ಮ ತಂದೆಯವರು.
ನಿಮ್ಮ ತಂದೆಯವರ ಹೆಸರು?
ಪಂಪಾಪತಪ್ಪರು.
ಪಂಪಪತ್ತರು. ಆದ್ರೆ ಈ ಭಾಗದಲ್ಲಿ ಸ್ವಲ್ಪ
ಗಂಗಾವತಿ ಪಂಪಾಪತಪ್ಪರು ಅಂತಾರೆ. ನಾವು ನಾರಾಯಣ ದೇವರ ಕೆರೆಯಿಂದ ಇದಕ್ಕೆ ಹೋದ್ವಿ, ನಾವು ಹೂವಿನ ಹಡಗಲಿಗೆ ಹೋದ್ವಿ.
ಫಸ್ಟ್.
ಫಸ್ಟ್. ಆಮೇಲೆ ಇಲ್ಲಿಗೆ ಬಂದ್ವಿ.
ಆಮೇಲೆ ಇಲ್ಲಿ ಬಂದ್ರಿ. ಆಮೇಲೆ ನೀವು ಇಲ್ಲಿ ಹುಟ್ಟಿದ್ರಿ.
ಏನ್ ನಾವಿಲ್ಲಿ ನಾನು ಬಂದ್ಮೇಲೆ ಇಲ್ಲಿ ಹುಟ್ಟಿದ್ವಿ. ನಾವು 7 ಜನ ಅಣ್ಣ ತಮ್ಮಂದ್ರಲ್ಲಿ ನಾನು ಮಧ್ಯದವನು. ನಾನು ಇಲ್ಲಿ ಬಂದ್ಮೇಲೆ ಹುಟ್ಟಿದ್ದೆ 51ರಲ್ಲಿ.
ಬಂದ್ಮೇಲೆ ಆಮೇಲೆ ನೀವು ಸಿನಿಮಾ ಟಾಕೀಸ್ ಕಟ್ಸಿದ್ರಿ.
51ರಲ್ಲಿ ನಾವು ಬಂದಿವಿ. 61ರಲ್ಲಿ ನಾನು ಇನ್ನು 10 ವರ್ಷದಲ್ಲಿದ್ದೆ, ಅವಾಗಲೇ ಸಿನಿಮಾ ಟಾಕೀಸ್.
ನಿಮ್ಮ ತಂದೆಯವರು ಕಟ್ಟಿದ್ರು?
ನಮ್ಮ ತಂದೆಯವರೇ ಕಟ್ಟಿದ್ರು.
ಅದ ಸಿನಿಮಾ ಮಂಜಣ್ಣವ್ರ ಅಂತಾನೆ ಫೇಮಸ್ ನೀವು ಈಗಲೂ.
ಈ ಊರಲ್ಲಿ ದೊಡ್ಡ ದೊಡ್ಡರೆಲ್ಲ ನಿಮ್ಮ ಫೋರ್ ಫಾದರ್ಸ್ ಇದ್ರಲ್ಲ, ಅವ್ರು ಏನು ಹೇಳ್ತಾ ಇದ್ರಣ್ಣ ಈ ಊರಿಗೆ ಬಂದ್ಮೇಲೆ?
ಇಲ್ಲಿ ಬಂದ್ಮೇಲೆ ಇದು ಒಳ್ಳೆ ಪ್ಲೇಸ್ ನಾವು ಹುಡ್ಕೊಂಡು ಬಂದಿವಿ. ಇಲ್ಲಿ ಎಲ್ಲದಕ್ಕೂ ಅನುಕೂಲ ಆಗೈತೆ, ಇದನ್ನೇ ಮುಂದುವರ್ಸ್ಕೊಂಡು ಹೋಗಂತ ಹೇಳ್ತಾರೆ.
ಹೇಳ್ತಾ ಇದ್ರು. ಮತ್ತೆ ನೀವು ಇಲ್ಲಿಗೆ ಬಂದ್ಮೇಲೆ ಕೃಷಿ ಎಲ್ಲ ಮಾಡಿದ್ರಿ?
ಹೌದು, ನಮ್ದು ಇಲ್ಲಿ ಊರ್ ಪಕ್ಕಕ್ಕೆ 30 ಎಕರೆ ಜಮೀನಿದೆ. ಅದನ್ನೇ ನಾವು ಮಾಡ್ಕೊಂಡು ಹೋಗ್ತೀವಿ.
ಎಲೆ ತೋಟ ಅಲ್ಲೆಲ್ಲ ನಾವು ನೋಡ್ತಾ ಇದ್ವಿ.
ಹೌದು, ಎಲೆ ತೋಟ, ರೇಷ್ಮೆ ಎಲ್ಲ ಮಾಡ್ತೀವಿ.
ಎಲ್ಲ ಮಾಡಿದ್ರು. ಅಂದ್ರೆ ನಿಮ್ಮ ಸಮಾಜದವ್ರು ಎಲ್ಲಾ ಬಿಸ್ನೆಸ್ಗಳನ್ನ ಇಲ್ಲಿ ಮಾಡ್ತಾ ಇದ್ದಾರೆ.
ನಮ್ಮ ಏನು ಅಂಗಡಿ ಏನಿಲ್ಲ ರೀ, ನಮ್ದು ವ್ಯವಸಾಯದ ಮೇಲೆ ಜೀವನ ಮಾಡ್ತೀವಿ.
ವ್ಯವಸಾಯದ ಮೇಲೆ ಜೀವನ ಮಾಡ್ತಾರೆ. ಹಂಗಾಗಿ ಇವತ್ತು ಎಲ್ಲಾ ಸಮಾಜದವ್ರ ಜೊತೆಗೆ ಚೆನ್ನಾಗಿದ್ದೀರ.
ಚೆನ್ನಾಗಿದೆ ಸರ್. ಗಾಳಮ್ಮ ಗುಡಿಗೆ ಮೊನ್ನೆ ಜಾಗನೂ ಕೊಟ್ಟಿವಿ ನಾವು.
ಅದು ಈಗ ಒಂದು ಆ ದೇವಸ್ಥಾನ ಕಟ್ಸ್ತಾ ಇದ್ದಾರೆ.
ಹೌದು.
ನಾಗರಾಜಪ್ಪರ ಅಂತ ಹೇಳಿದ್ರೆ ಜಾಸ್ತಿ ಮಾತಾಡಲ್ಲ.
ಹೆಸರು ಕೆ ವೆಂಕಟಾಚಲಪತಿ, ಕಾರ್ಯದರ್ಶಿ, ಆರ್ಯ ಸಂಘ ಟ್ರಸ್ಟ್ ಹಗರಿಬೊಮ್ಮನಹಳ್ಳಿ.
ಹಗರಿಬೊಮ್ಮನಹಳ್ಳಿ.
ಆರ್ಯ ಸಂಘ ಟ್ರಸ್ಟ್ ಹಗರಿಬೊಮ್ಮನಹಳ್ಳಿ.
ಸರ್, ವಿಶೇಷ ಎಲ್ಲಿ ಯಾವತ್ತಿನ ಸ್ಟಾರ್ಟ್ ಮಾಡಿದ್ರು ಸರ್ ಇದು?
ಸರ್, ಇದು ವಾಸವಿ ಜಯಂತಿ. ಈ ದಿವಸ ನಮ್ಮ ಕನಿಕಾ ಪರಮೇಶ್ವರ ಅಮ್ಮನವರು ಹುಟ್ಟಿದ ದಿನ. ಇದನ್ನ ಜಯಂತಿ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ, ಆಂಧ್ರ ಪ್ರದೇಶ ಎಲ್ಲ ಕಡೆಯಿಂದ ಇವತ್ತಿನ ದಿನ ಹುಟ್ಟುಹಬ್ಬ ವಾಸವಿ ಜಯಂತಿ ಅಂತ ಆಚರಿಸ್ತೀವಿ.
ಏನೇನ್ ಮಾಡಿದ್ರಿ ಇಲ್ಲೆಲ್ಲ?
ನಾವು 14ನೇ ತಾರೀಕು ಬೆಳಿಗ್ಗೆ ಇಂದ ಕಾರ್ಯಕ್ರಮ, 5 ದಿನದ ಕಾರ್ಯಕ್ರಮ ಮಾಡ್ತಾ ಇದೀವಿ. 14ನೇ ತಾರೀಕು ಬೆಳಿಗ್ಗೆ ಹಳೆ ಊರು ನೀರಾವರಿ ಇಲಾಖೆಯಿಂದ ಜ್ಯೋತಿ ತರುವುದರ ಮುಖಾಂತರ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ನಮ್ಮ ದೇವಸ್ಥಾನದ ಆಫೀಸ್ ಮುಂದೆ ಧ್ವಜಾರೋಹಣ ಕಂಬ ಇದೆ. ಅಲ್ಲಿ ನಮ್ಮ ಸಂಘ, ವಾಸವಿ ಜನ ಸಂಘದ ಒಂದು ಧ್ವಜ ಇದೆ. ಆ ಧ್ವಜನ ಉದ್ಘಾಟನೆ ಮಾಡಿ ಕಳಸ ತರುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ನಮ್ಮ ಊರಿನ 188 ಜನರ ಮನೆಯಿಂದ ಈ ಸರಿ 51 ಕಳಸಗಳು ತಗೊಂಡು ಊರಲ್ಲಿ ಪ್ರದಕ್ಷಿಣೆ ಮಾಡ್ಕೊಂಡ್ಬಂದು ಅಮ್ಮನವ್ರ ಹತ್ರ ಇಡ್ತೀವಿ. ಅದು ಅದರಲ್ಲಿ ಒಂದು ಪ್ರಧಾನ ಕಳಸ ಅಂತ ಇರುತ್ತೆ. ಅದನ್ನ 5 ದಿನ ಪೂರ್ಣ ದೇವಸ್ಥಾನದಲ್ಲೇ ಇಟ್ಟಿರ್ತೀವಿ. ಅದನ್ನ ಇವತ್ತು ರಾತ್ರಿ ವಿಸರ್ಜನೆ ಮಾಡ್ತೀವಿ.
ಮಾಡ್ತೀವಿ.
ಮೊದಲನೇ ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತೀವಿ. ಅದರಂತೆ ಮೊದಲನೇ ದಿನ ನಟೇಶ್ ಶಿವಮೊಗ್ಗ ಇವರಿಂದ ಜೀವನದ ಮೌಲ್ಯಗಳು ಅನ್ನೋ ಕಾರ್ಯಕ್ರಮವನ್ನು ಮಾಡಿದರು. ಎರಡನೇ ದಿನ ವನಿತಾ ಸಂಘದವರಿಂದ ನಮ್ಮೂರಿನ ಮಕ್ಕಳು ಮತ್ತು ನಮ್ಮೂರಿನ ಹಿರಿಯರು, ಮಕ್ಕಳು ಎಲ್ಲರೂ ಸೇರಿ ಅದ್ಭುತವಾದಂಥ ಒಂದು ಡ್ಯಾನ್ಸು, ಹಾಡು ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಮೂರನೇ ದಿನ ವಾಸವಿ ಮಹಿಳಾ ಸಂಘದಿಂದ ಕಾರ್ಯಕ್ರಮಗಳಾಗಿದ್ದವು. ನಾಲ್ಕನೇ ದಿನ ವಾಸವಿ ಯುವಜನ ಸಂಘದಿಂದ ಭರತನಾಟ್ಯ ಅವರಿಂದ ಕಾರ್ಯಕ್ರಮಗಳು ಮಾಡಿಸ್ಕೊಟ್ರು. ಆ ಭರತನಾಟ್ಯ ಕಾರ್ಯಕ್ರಮವನ್ನು ಹುಲಿಗಿ ಅಂಜಲಿ ಅಂಜಲಿ ನಾಟ್ಯ ಸಂಘ ಹುಲಿಗಿ ಇವರು ಬಂದು ಸತತವಾಗಿ 2.5 ತಾಸು ಕಾರ್ಯಕ್ರಮ ನಡೆಸಿಕೊಟ್ರು. ಇವತ್ತು ಕೊನೆ ದಿನ, 5ನೇ ದಿನ. ಪ್ರತಿ ವರ್ಷ 5ನೇ ದಿನ ನಮ್ದು ಆರ್ಯವೈಶ್ಯ ಸಂಘ ಟ್ರಸ್ಟ್, ನಮ್ಮ ಸಂಘ ರಿಜಿಸ್ಟರ್ ಆಗಿದೆ. ಅದರಿಂದ ಕಾರ್ಯಕ್ರಮ ಇರುತ್ತೆ, 0 ಅವರ್ಸ್ ಮೀಟಿಂಗ್ ಇರುತ್ತೆ, ಪ್ರಶ್ನೋತ್ತರ ಕಾರ್ಯಕ್ರಮ ಇರುತ್ತೆ. ಅದ್ರ ಪ್ರಕಾರ ಇವತ್ತು ನಾವು ಬೆಳಿಗ್ಗೆ ಸಹ ಮಕ್ಕಳಿಂದ ಆರತಿ ತಟ್ಟೆ ತರೋ ಕಾರ್ಯಕ್ರಮ ಅಂತ ಇರುತ್ತೆ. ಅದನ್ನ ಊರಿನಲ್ಲಿ ಮೆರವಣಿಗೆ ಮಾಡ್ಕೊಂಡ್ಬಂದು ಬೆಳಿಗ್ಗೆ 7 ಗಂಟೆಯಿಂದ ಪ್ರಾರಂಭ ಮಾಡಿ 9 ಗಂಟೆಗೆ ಆ ಕಾರ್ಯಕ್ರಮ ಮುಗಿಸಿ, ನಂತರ ಟಿಫನ್ ಆದ ನಂತರ ಇವತ್ತು ವೇದಿಕೆ ಕಾರ್ಯಕ್ರಮ ಇರುತ್ತೆ. ಇವತ್ತು ವೇದಿಕೆ ಕಾರ್ಯಕ್ರಮದಲ್ಲಿ ಎಲ್ಲರೂ ತಾವು ನೋಡಿದಂತೆ ನಮ್ಮ ಪಾಪ್ಯುಲೇಷನ್ ಪ್ರಕಾರ ಮಾಡಿದ್ದೀವಿ. 70 ವರ್ಷ ಆದಂತ ಅಂಥವ್ರಿಗೆ ಸನ್ಮಾನ ಮಾಡಿದ್ದೀವಿ, ಹೊಸ ಮದುವೆ ಆದಂಥವ್ರಿಗೆ ಸನ್ಮಾನ ಮಾಡಿದ್ದೀವಿ, ರಿಟೈರ್ಡ್ ಆದಂಥವ್ರಿಗೆ ಸನ್ಮಾನ ಮಾಡಿದ್ದೀವಿ. ನಂತರ ನಾವು ಒಂದು ವರ್ಷದಿಂದ ಏನೇನು ಕಾರ್ಯಕ್ರಮ ಮಾಡಿದ್ದೀವಿ, ಯಾರ್ಯಾರು ಸಹಾಯ ಮಾಡಿದ್ದಾರೆ, ನಮ್ಮ ಸಂಘ ಸಂಸ್ಥೆ ಒಳಗಿರ್ತಕ್ಕಂಥ ಡೈರೆಕ್ಟರ್ಸ್ಗಳು ಜವಾಬ್ದಾರಿಯಿಂದ ಎಲ್ಲರೂ ಏನೇನು ಎಷ್ಟೆಷ್ಟು ಕೆಲಸ ಮಾಡಿದ್ದಾರೆ ಅಂತೇಳಿ ಪ್ರತಿಯೊಂದನ್ನು ನನ್ನ ಭಾಷಣದಲ್ಲಿ ಸವಿಸ್ತರವಾಗಿ ನಾನು ವಿವರಿಸಿದ್ದೆ ಆಗಲೇ.
ಈಗ ಚಾಮರ ಸೇವೆ ಅಂತ ಮಾಡ್ಬಿಡ್ತಾರೆ ಸರ್.
ಇದು ಕೊನೆಯ ಹಂತ. ಮತ್ತೆ ನಮ್ದು ಈಗ ಅಲ್ಲಿ ಚಾಮರ ಸೇವೆ ಅಂತೇಳಿ ದಂಪತಿಗಳು ಇಬ್ಬರು ನಿಂತು ಚಾಮರವನ್ನು ಅಮ್ಮನವರಿಗೆ ಬೀಸಬೇಕು. ಅದು ಬೀಸಾದ ನಂತರ ಮಂಗಳಾರತಿ ಮಾಡ್ತಾರೆ, ತೀರ್ಥ ಪ್ರಸಾದ ಇರುತ್ತೆ, ನಂತರ ಭೋಜನ ಇರುತ್ತೆ. ನಂತರ ಇವತ್ತು ಸಾಯಂಕಾಲ 5:30ಕ್ಕೆ ಮೆರವಣಿಗೆ ಇರುತ್ತೆ. ನಮ್ಮ MLA ಅವರು ಬರ್ತೀವಿ ಅಂತ ಹೇಳಿದ್ದಾರೆ. MLA ಅವರ ಮುಖಾಂತರ ಉದ್ಘಾಟನೆ ಮಾಡಿ ಊರಿನಲ್ಲಿ ಮೆರವಣಿಗೆ ಮಾಡ್ಕೊಂಡು ಬರ್ತೀವಿ. ಇದು ವಾಸವಿ ಜಯಂತಿ 5 ದಿನದ ಕಾರ್ಯಕ್ರಮ.
ಅದೇ ತರನೇ ಸ್ಟಾರ್ಟ್ ಮಾಡಿದೀವಿ ಅಕ್ಷಯ ತೃತೀಯ ದಿನದಿಂದ. ಯಾರಾದ್ರೂ ಆ ದಿನ 5 ರೂಪಾಯಿ ಅಂತ ತೆಗೆದು ಪಾರಾಯಣ ಮಾಡಿ ಕೊನೆ ದಿನ ಉದ್ಯಾಪನ ಪೂಜೆ, ಮಡ್ಲಕ್ಕಿ ಪೂಜೆ ಅಂತ ಇದೆ. ಯಾರ್ಯಾರು ಜಾಯಿನ್ ಆಗ್ಬೇಕು ಅನ್ಕೊಂಡವರು ಈ ತಿಂಗಳು ಲಾಸ್ಟಿಗೆಲ್ಲ ಜಾಯಿನ್ ಆಗ್ಬೇಕಂತ ಕೇಳ್ಕೊಂತಾ ಇದ್ವಿ. 90 ಜನರಿಂದ ಮೊನ್ನೆ ಅಕ್ಷಯ ತೃತೀಯ ದಿನನೇ ಸಂಕಲ್ಪ ಆಗಿದೆ. ಇವತ್ತಿಗೆ 106 ಜನ ಸೇರಿದ್ದಾರೆ. ಇನ್ನು ಸ್ವಲ್ಪ ದಿನ ಇದೆ, ಯಾರು ಜಾಯಿನ್ ಮಾಡೋರಿದ್ರೆ ಅಷ್ಟರೊಳಗೆ ಜಾಯಿನ್ ಆಗ್ಬೇಕಂತ ಹೇಳ್ಕೊಂತ.
ಪ್ರಸಂಗಗಳನ್ನು ಪೂರೈಸಿದ ಎಲ್ಲ ಮಹನೀಯರಿಗೆ ಧನ್ಯವಾದಗಳು. ಶ್ರೀ ಪ್ರತಿ ನಾಗಭೂಷಣರು
ಜಾಗದಲ್ಲಿ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು.
ಹನುಮಣ್ಣರೇ, ನೀವು ಇನ್ನೊಂದ್ಸಲ ಹೇಳೋದು ಅರ್ಥ ಆಗಲಿಲ್ಲ.
ಪುರಸಭೆ ಪಕ್ಕದಲ್ಲಿರೋ ಜಾಗದಲ್ಲಿ,
ಪುರಸಭೆ ಪಕ್ಕದಲ್ಲಿರ್ತಕ್ಕಂಥ ಜಾಗದಲ್ಲಿ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ
ಈಗ ನಿಮಗೆಲ್ಲರೂ ಹೇಳಿದಂಗೆ ಸದ್ಯ ಫಂಡ್ ಎಲ್ಲ ಖಾಲಿ ಆಗಿದೆ. ಆದಷ್ಟು ಬೇಗ ಮೊದಲು ಆ ಕೆಲಸನೇ ಎತ್ತಿಕೊಂಡ ಆಮೇಲೆ ಉಳಿದಿದ್ದಂತ ಕೆಲಸಗಳನ್ನ ಮಾಡ್ತೀವಿ ಅಂತ ಆಶ್ವಾಸನೆ ಕೊಡ್ತೀವಿ.
ವೇದಿಕೆಯಲ್ಲಿ ಯಾವುದೇ ಸನ್ಮಾನ ಆಗಲಿ, ಅಲ್ಲಿರ್ತಕ್ಕಂಥ ಡೋನರ್ಸ್ ಅಥವಾ ನಿರ್ದೇಶಕರು ಅಂತವ್ರು ಕರೆದು ಅವರಿಂದ ಸನ್ಮಾನ ಮಾಡಿಸ್ತೀವಿ. ಓಕೆನಾ? ಓಕೆ, ಚಪ್ಪಾಳೆ ತಟ್ಟಿ.
ಮತ್ತೆ ಯಾರಾದ್ರೂ ಕೇಳೋರಿದ್ರೆ, ಪ್ರಶ್ನೆ ಕೇಳೋರಿದ್ರೆ?
ಇದೇ ತರಹದ ಸಲಹೆಗಳನ್ನು ಕೊಟ್ರೆ ನಮಗೂ ಸಹ ತುಂಬಾ ಖುಷಿ ಆಗ್ತದೆ. ಪ್ರಶಾಂತ್ ಅವರಿಗೆ ನಮ್ಮ ಸಂಘದಿಂದ ತುಂಬಾ ಧನ್ಯವಾದಗಳು.
ಲೇಡೀಸ್ ಕಡೆಯಿಂದ.
ನಮ್ಮ ಕಾಣಿಕೆಯನ್ನು ಸಲ್ಲಿಸಬೇಕು. ಈಗ ವಂದನಾರ್ಪಣೆ. 2024ರ ಈ ವಾಸವಿ ಜಯಂತಿಯ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿದ್ದ ಆಸೀನರಾದ ಎಲ್ಲ ನಮ್ಮ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಎಲ್ಲರಿಗೂ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರಿಗೂ ನಮ್ಮ ಆರ್ಯವೈಶ್ಯ ಸಂಘ ಟ್ರಸ್ಟ್ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳು.